ಭಾನು ಕೋರ್ಟ್ಗೆ ಹೋಗಲಿಕ್ಕೆ ಬೇಗ ಬೇಗ ರೆಡಿಯಾಗ್ತಾಯಿದ್ಲು. ಅವಳು 20 ವರ್ಷದ ಹಿಂದೆ ನಡೆದ ಒಂದು ಕೊಲೆ ಕೇಸನ್ನು ಮತ್ತೆ ರೀಓಪನ್ ಮಾಡಿದ್ದಳು. ಅದರ ತೀರ್ಪು ಇವತ್ತು ಇತ್ತು. ಕೊಲೆಯಾಗಿದ್ದು ಬೇರೆ ಯಾರೂ ಅಲ್ಲ, ತನ್ನ ತಾಯಿ. ಭಾನುಗೆ ಆಗ 10 ವರ್ಷ. ಬೇಸಿಗೆ ರಜೆಗೆಂದು ತನ್ನ ತಾಯಿ ಜೊತೆ ಚಿಕ್ಕಮ್ಮನ ಮನೆಗೆ ಬಂದಿದ್ದಳು. ಒಂದೆರಡು ದಿನ ಅಲ್ಲೇ ಇದ್ದು ಮತ್ತೆ ಭಾನುನ ರಜೆ ಕಳೆಯುವವರೆಗೂ ತನ್ನ ತಂಗಿ ಮನೆಯಲ್ಲಿ ಬಿಟ್ಟು ಊರಿಗೆ ಹೋಗೋಣ ಅಂತ ಅಂದುಕೊಂಡಿದ್ದರು ಶಾರದಾ. ಆ ರಾತ್ರಿ ಶಾರದಾ ಎಲ್ಲ ಮಲಗಿದ ಮೇಲೆ ನೀರು ತರಲು ಅಡುಗೆ ಮನೆಗೆ ಹೋದರು. ಹೋದವರು ತಿರುಗಿ ಬರಲಿಲ್ಲ. ಅಮ್ಮನನ್ನು ಹುಡುಕುತ್ತಾ ಭಾನು ಎದ್ದು ಬಂದಳು. ತಾಯಿ ಎಲ್ಲೂ ಕಾಣದ ಕಾರಣ ಒಳಗೆ ಮಲಗಿದ್ದ ಚಿಕ್ಕಮ್ಮನನ್ನು ಎಬ್ಬಿಸೋಕೆ ಹೋದಳು. ಗಾಢ ನಿದ್ರೆಯಲ್ಲಿದ್ದ ಚಿಕ್ಕಮ್ಮ ಕಣ್ಣುಜ್ಜುತ್ತಾ ಬಂದು ಏನು ಅಂದಳು. ಅಮ್ಮ ನೀರು ತರೋಕೆ ಬಂದ್ಲು, ಇನ್ನೂ ಬರಲಿಲ್ಲ ಮಲ್ಗೋಕೆ ಎಂದಳು. 10 ವರ್ಷದ ಭಾನು ಹೆದರಿದ್ದಳು ಅಮ್ಮನ್ನ ಕಾಣದೆ. ಮಗುವಿನ ಭಯ ಅವಳಿಗೆ ಅರ್ಥವಾಗಿತ್ತು. ಇರು, ಇಲ್ಲೆಲ್ಲೋ ಇರ್ತಾಳೆ, ಬಾ ನೋಡ್ಕೊಂಡು ಬರೋಣ ಎಂದು ಎಲ್ಲ ಕಡೆ ಹುಡುಕಿದರು. ಟಾಯ್ಲೆಟು, ಗಾರ್ಡನು ಎಲ್ಲಿ ನೋಡಿದರೂ ಎಲ್ಲೂ ಕಾಣಲಿಲ್ಲ. ಎಲ್ಲಿ ಹೋದಳು ಅನ್ನೋದು ತಿಳಿಯದೆ ಇಬ್ಬರು ಕಂಗಾಲಾಗಿದ್ದರು. ಬೆಳಗ್ಗೆ ತನಕ ನಿದ್ದೆ ಮಾಡದೆ ಹಾಗೆಯೇ ಕುಳಿತಿದ್ದರು. ತಾಯಿನ ಕಾಣದ ಮಗು, ಅದರ ಗೋಳು ಹೇಳತೀರದು. ಮರುದಿನ ಬೆಳಗ್ಗೆ ಊರಿನವರೆಲ್ಲ ಬಂದು ಹುಡುಕಿದಾಗ ತಾಯಿಯು ಶವ ಹಿತ್ತಲಲ್ಲಿದ್ದ ಬಾವಿಯಲ್ಲಿತ್ತು. ಅದನ್ನು ನೋಡಿ ಮಗಳು ಜೋರಾಗಿ ಅತ್ತಿದ್ದಳು. ಅಮ್ಮ ಯಾಕೆ ಹೀಗೆ ಮಾಡಿಕೊಂಡ್ಲು ಅಂತ ತಿಳಿಯದೆ ಕಂಗಾಲಾಗಿದ್ದಳು. ಅಕ್ಕ ಯಾಕೆ ಈ ರೀತಿ ಮಾಡಿಕೊಂಡೆ ಎಂದು ಶಾರದಾನ ತಂಗಿ ಸುನೀತಾ ಕೂಡ ಅತ್ತಿದ್ದಳು. ತಾಯಿಯ ಸಾವು ಮಗಳು ಭಾನುಗೆ ಉತ್ತರ ಸಿಗದ ಪ್ರಶ್ನೆ ಆಗಿತ್ತು. ಭಾನು ತಾಯಿ ಇಲ್ಲದ ತಬ್ಬಲಿಯಾಗಿ ಬೆಳೆದಳು. ಇದಾಗಿ 20 ವರ್ಷಗಳೇ ಕಳೆದಿದ್ದು ಭಾನುಗೆ ಈಗ 30 ವರ್ಷ. ಮತ್ತೆ ಚಿಕ್ಕಮ್ಮನ ಊರಿಗೆಂದು ಹೋಗಿದ್ದಳು. ಆ ಮನೆಯಲ್ಲಿ ಈಗ ಯಾರೂ ಇಲ್ಲ. ಚಿಕ್ಕಮ್ಮನಿಗೂ ವಯಸ್ಸಾಗಿ ಮಕ್ಕಳ ಜೊತೆ ಸಿಟಿಯಲ್ಲಿ ಜೀವನ ನಡೆಸುತ್ತಿದ್ದಳು. ಆ ಮನೆಯ ಒಳಗೂ ಹೋಗುವ ಮನಸ್ಸಿರಲಿಲ್ಲ. ಅಲ್ಲೇ ಗೇಟ್ ಬಳಿ ನಿಂತು ಒಳಗೆ ನೋಡುತ್ತಿದ್ದಳು. ಅವತ್ತು ಇಲ್ಲಿಗೆ ಬರಲೇಬಾರ್ದಿತ್ತು ಅಂತ ಹೀಗೆ ಯೋಚಿಸುತ್ತಿರುವಾಗ ಒಬ್ಬ ವಯಸ್ಸಾದ ಮುದುಕ ಅಲ್ಲಿಗೆ ಬಂದ. ಯಾರನ್ನ ಹುಡುಕ್ತಾ ಬಂದ್ರಿ ತಾಯಿ ಅಂತ ಕೇಳ್ದ. ಇದು ನನ್ನ ಚಿಕ್ಕಮ್ಮನ ಮನೆ, ಚಿಕ್ಕೋಳಿದ್ದಾಗ ಬಂದಿದ್ದೆ, ಅದೇ ನೆನಪಾಯಿತು ನೋಡ್ತಾ ನಿಂತೆ ಎಂದಾಗ, ಹೌದಾ, ಅವತ್ತೊಬ್ಬರು ಸತ್ತೋದ್ರಲ್ಲ ಇಲ್ಲಿ, ಗೊತ್ತಾ ನಿಮಗೆ ಅಂತ ಕೇಳ್ದ. ಭಾನು ಬೇಜಾರಿನಿಂದ ಹ್ಞೂ ಅಂತ ಅಂದಳು. ಅದು ನನ್ನ ತಾಯಿ ಅಂತ. ಅದನ್ನು ಕೇಳಿ ಆ ವ್ಯಕ್ತಿ, ಆ ಚಿಕ್ಕ ಹುಡುಗಿ ನೀವೇನಾ ತಾಯಿ, ಅವತ್ತು ತಾಯಿನ ಕಳ್ಕೊಂಡು ಅಳ್ತಿದ್ರಲ್ಲ ಎಂದಾಗ ಹ್ಞೂ ನಾನೇ ಅಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು.
ಆ ವ್ಯಕ್ತಿ, ನಾನೊಂದು ವಿಷಯ ಹೇಳಲಾ ತಾಯಿ ಅಂತ ಕೇಳ್ದ. ಹೇಳಿ ಅಂದಳು. ಆಗ ಆ ವ್ಯಕ್ತಿ ಅವತ್ತಿನ ದಿನ ನಡೆದ ವಿಚಾರ ಹೇಳೋಕ್ಕೆ ಶುರು ಮಾಡಿದ್ದ. ನಾನು ಅವಾಗ ಸಣ್ಣ ಪುಟ್ಟ ಕಳ್ತನ ಮಾಡ್ತಿದ್ದೆ. ಅವತ್ತು ಇಲ್ಲೇ ಪಕ್ಕದಲ್ಲಿ ಒಂದು ಬಟ್ಟೆ ಅಂಗಡೀಲಿ ಬಟ್ಟೆ ಕಳ್ತನ ಮಾಡಿದ್ದೆ ತಾಯಿ. ಈ ಮನೇಲಿ ಯಾವಾಗಲೂ ಒಂದೇ ಹೆಂಗಸಿರ್ತಿತ್ತು. ಅದಕ್ಕೆ ನಾನು ಕದ್ದಿದ್ನೆಲ್ಲ ಈ ಹಿತ್ಲಲ್ಲಿಟ್ಟು ಬೇರೆ ದಿನ ಬಂದು ತೊಗೊಂಡು ಹೋಗ್ತಿದ್ದೆ. ಅವತ್ತು ಹಾಗೇನೆ ಅಲ್ಲಿ ಕದ್ದಿದ್ದ ಬಟ್ಟೆನೆಲ್ಲ ಇಲ್ಲೇ ಇಟ್ಟು ಹೋಗಬೇಕಾದ್ರೆ ಒಬ್ಬ ಗಂಡಸು ಒಬ್ಬಳು ಹೆಂಗಸು ಯಾರನ್ನೋ ಎತ್ಕೊಂಡು ಹಿತ್ತಲು ಬಾಗಿಲು ತಕ್ಕೊಂಡು ಬಂದರು. ನಾನು ಅಲ್ಲಿ ಮರೆಯಾಗಿ ನಿಂತು ನೋಡಿದರೆ ಆ ಎತ್ತಿಕೊಂಡು ಬಂದಿದ್ದ ಹೆಂಗಸನ್ನು ಇಲ್ಲೇ ಬಾವಿ ಹತ್ರ ನಿಲ್ಲಿಸಿ ಕುತ್ತಿಗೆಗೆ ಬಿದ್ದಿದ್ದ ವೈರ್ ಬಿಚ್ಚಿ ಬಾವಿಗೆ ತಳ್ಳಿಬಿಟ್ರು ತಾಯಿ. ಆಮೇಲೆ ಆ ವ್ಯಕ್ತಿ ಇಲ್ಲೇ ಎಲ್ಲೋ ಹೋದ. ಹೋಗಬೇಕಾದ್ರೆ ಅವನ ಮುಖ ನೋಡಿದೆ, ಅವನು ಬೇರೆ ಯಾರೂ ಅಲ್ಲ, ಇಲ್ಲಿದೆಯಲ್ಲ ಒಂದು ಮಠ, ಆ ಮಠದ ಮುಖ್ಯಸ್ಥ. ನಂಗೆ ಭಯನೇ ಆಗೋಯ್ತು. ಆಮೇಲೆ ಬೆಳಗ್ಗೆ ಎಲ್ಲ ಜನ ಸೇರಿದ ಮೇಲೆ ನಾನು ಇಲ್ಲಿಗೆ ಬಂದಿದ್ದೆ. ಬಾವೀಲಿ ನೋಡಿ ಅಂತ ತೋರಿಸಿದ್ದೆ ನಾನು. ಆದರೆ ನಂಗೆ ಅವತ್ತು ಹೇಳೋ ಧೈರ್ಯ ಇರಲಿಲ್ಲ. ಆ ಹೆಂಗಸನ್ನು ನೋಡಿದೆ, ಅದು ಅವರ ತಂಗಿನೇ ಅಂತ ಗೊತ್ತಾಯಿತು. ಆಮೇಲೆ ಪ್ರತಿದಿನ ಇಲ್ಲಿ ಬರ್ತಿದ್ದೆ. ಇಲ್ಲಿ ಯಾರಾದರೂ ಬಂದರೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವ್ರ ಕಡೆಯವರು ಯಾರೂ ಬಂದಿರಲಿಲ್ಲ. ನೀವಿವಾಗ ಬಂದ್ರಿ, ಅದಕ್ಕೆ ಹೇಳಿದೆ. ನನಗೇನು ಇವಾಗ ಸತ್ಯ ಹೇಳೋಕ್ಕೆ ಭಯ ಇಲ್ಲ ತಾಯಿ. ಇಷ್ಟು ವರ್ಷ ಬದುಕಬೇಕು, ಇವಾಗ ನಾನು ಬಂದು ಸಾಕ್ಷಿ ಹೇಳು ಅಂದರೂ ಹೇಳ್ತೀನಿ ತಾಯಿ ಎಂದ ಆ ವ್ಯಕ್ತಿ. ಭಾನುಗೆ ಇದೆಲ್ಲ ಒಂದು ಕ್ಷಣ ನಂಬಲು ಆಗಲಿಲ್ಲ. ಆವತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದಿದೆಯಲ್ಲ ಎಂದಾಗ ಆ ವ್ಯಕ್ತಿ, ತಾಯಿ ಅದು ದುಡ್ಡಿರೋ ಮನುಷ್ಯ, ಆವಾಗ ಅವನಿಗೆ ಒಂದು ಪವರ್ ಇತ್ತು. ನೀವು ಮನಸ್ಸು ಮಾಡಿ ಆ ಕೇಸ್ ರೀಓಪನ್ ಮಾಡಿಸಿ, ಎಲ್ಲರ ಮುಖವಾಡನ ಕಳ್ಸೋಣ ಅಂತ ಹೇಳ್ದ. ಭಾನು ಮತ್ತೆ ಕೇಸ್ ರೀಓಪನ್ ಮಾಡಿ ತನ್ನ ಚಿಕ್ಕಮ್ಮ, ಆ ಮುಖ್ಯಸ್ಥರು ಎಲ್ಲರನ್ನೂ ಕೋರ್ಟ್ಗೆ ಎಳೆದಿದ್ದಳು. ಎಲ್ಲ ತನಿಖೆ ಆದಮೇಲೆ ಚಿಕ್ಕಮ್ಮ ಸ್ವತಃ ತಾನೇ ಒಪ್ಪಿಕೊಂಡಿದ್ದಳು. ತನಗೂ ಆ ಮಠದ ಮುಖ್ಯಸ್ಥನಿಗೂ ಅಕ್ರಮ ಸಂಬಂಧ ಇದ್ದಿದ್ದು. ಆ ದಿನ ರಾತ್ರಿ ಅಕ್ಕ ನೀರು ಕುಡಿಯೋಕೆ ಅಡುಗೆ ಮನೆಗೆ ಬಂದಾಗ ತಮ್ಮಿಬ್ಬರನ್ನು ನೋಡಿ ಬೈದು, ಇದು ಇಲ್ಲಿಗೆ ನಿಲ್ಲಿಸು ಎಂದು, ಇದು ಒಳ್ಳೆಯದಲ್ಲ, ಹೀಗೆ ಮಾಡಿದರೆ ನಿನ್ನ ಗಂಡನಿಗೆ ಹೇಳುತ್ತೇನೆ ಎಂದಿದ್ದಳು. ಇದರಿಂದ ಹೆದರಿದ ಇಬ್ಬರು ಅಲ್ಲೇ ಇದ್ದ ವೈರಿಂದ ಅವಳ ಕುತ್ತಿಗೆಗೆ ಸುತ್ತಿ ಅವಳ ಕೊಲೆ ಮಾಡಿ ತಂದು ಬಾವಿಗೆ ಹಾಕಿದ್ದರು. ಬೆಳಗ್ಗೆ ಏನೂ ತಿಳಿಯದಂತೆ ಎಲ್ಲರ ಮುಂದೆ ನಿಂತು ಅತ್ತಿದ್ದು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಡಾಕ್ಟ್ರಿಗೆ ದುಡ್ಡು ಕೊಟ್ಟು ಅದನ್ನು ಆತ್ಮಹತ್ಯೆ ಅಂತ ಮಾಡಿದ್ದರು. ಇದೆಲ್ಲ ಒಪ್ಪಿಕೊಂಡಿದ್ದಳು. ಕೋರ್ಟಿನ ತೀರ್ಪು ಬಂದಿತ್ತು. ಎಲ್ಲವನ್ನು ಪರಿಶೀಲಿಸಿ ಕೋರ್ಟ್ ಇಬ್ಬರಿಗೂ ಜೀವಾವಧಿ ಶಿಕ್ಷೆ ನೀಡಿತ್ತು. ಕೊನೆಗೂ ಶಾರದಾಳ ಸಾವಿಗೆ ನ್ಯಾಯ ಒದಗಿತ್ತು.